ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಬಾವಿ ಕಂಡರೆ ಅದರ ಅರ್ಥವನ್ನು ಸಾಂಸ್ಕೃತಿಕ ಮನೋವಿಜ್ಞಾನ ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ವಿವರಿಸಬಹುದು. ವೈಜ್ಞಾನಿಕವಾಗಿ ಕನಸುಗಳು ಮೆದುಳಿನ ಸಕ್ರಿಯತೆ ಮತ್ತು ಪ್ರಕ್ರಿಯೆಗಳ ಪ್ರತಿಫಲನವಾಗಿದೆ. ಆದರೆ ಅವುಗಳಿಗೆ ನಿರ್ದಿಷ್ಟ ಸಾರ್ವತ್ರಿಕ ಅರ್ಥಗಳನ್ನು ನಿಗದಿಪಡಿಸಲು ಸಾಧ್ಯವಿಲ್ಲ. ಮನೋವೈಜ್ಞಾನಿಕ ವಿವರಣೆ: ಬಾವಿಯು ಆಳವಾದ ಅರಿವು, ಭಾವನೆಗಳು ಅಥವಾ ಅಂತರ್ಮುಖಿಯನ್ನು ಸೂಚಿಸಬಹುದು. ನೀರು ಸಾಮಾನ್ಯವಾಗಿ ಭಾವನೆಗಳ ಪ್ರತೀಕವಾಗಿದೆ. ಕನಸಿನ ಬಾವಿಯು ನಿಮ್ಮ ಅಂತರಂಗದ ಗುಪ್ತ ಭಾವನೆಗಳು, ಭಯಗಳು ಅಥವಾ ಆಶಯಗಳ ಪ್ರತಿಬಿಂಬವಾಗಿರಬಹುದು. ಬಾವಿಯಲ್ಲಿ ನೀರು ಸ್ಪಷ್ಟವಾಗಿದ್ದರೆ ಅದು ಶಾಂತಿ ಮತ್ತು ಸ್ಪಷ್ಟತೆಯ ಸೂಚಕ. ಕಲುಷಿತ ನೀರು ಇದ್ದರೆ ಅದು ಅಸ್ಪಷ್ಟತೆಯನ್ನು ಸೂಚಿಸಬಹುದು. ಸಾಂಸ್ಕೃತಿಕ ಅಥವಾ ಜ್ಯೋತಿಷ್ಯದ ದೃಷ್ಟಿಕೋನ: ಹಿಂದೂ ಸಂಪ್ರದಾಯದಲ್ಲಿ ಬಾವಿಯನ್ನು ಸಮೃದ್ಧಿ, ಜೀವನದಾಯಕ ಶಕ್ತಿ ಮತ್ತು ಪವಿತ್ರತೆಯ ಸಂಕೇತವಾಗಿ ನೋಡಲಾಗುತ್ತದೆ. ಕನಸಿನಲ್ಲಿ ಬಾವಿ ಕಂಡರೆ ಅದು ಒಳ್ಳೆಯ ಬದಲಾವಣೆ, ಆಧ್ಯಾತ್ಮಿಕ ಪ್ರಗತಿ ಅಥವಾ ಹಣಕಾಸಿನ ಲಾಭದ ಸೂಚಕವೆಂದು ಪರಿಗಣಿಸಲಾಗುತ್ತದೆ. ಬಾವಿಯಲ್ಲಿ ನೀರು ತುಂಬಿದ್ದರೆ ಅದು ಶುಭವೆಂದು ಪರಿಗಣಿಸಲಾಗುತ್ತದೆ. ಖಾಲಿ ಬಾವಿ ಇದ್ದರೆ ಅದು ಸಾಧ್ಯತೆಗಳ ಕೊರತೆ ಅಥವಾ ಶಕ್ತಿಯ ಅಭಾವವನ್ನು ಸೂಚಿಸಬಹುದು. ಆಧ್ಯಾತ್ಮಿಕ ವಿವರಣೆ: ಸ್ವಪ್ನಶಾಸ್ತ್ರದಲ್ಲಿ ಕೆಲವು ಆಧ್ಯಾತ್ಮಿಕ ಸಂಪ್ರದಾಯಗಳಲ್ಲಿ ಬಾವಿಯು ಆತ್ಮದ ಆಳ, ಗುಪ್ತ ಜ್ಞಾನ ಅಥವಾ ದೈವಿಕ ಸಂಪರ್ಕವನ್ನು ಪ್ರತಿನಿಧಿಸುತ್ತದೆ. ಕನಸಿನಲ್ಲಿ ಬಾವಿಯನ್ನು ನೋಡಿದರೆ ಅದು ಆಂತರಿಕ ಶುದ್ಧೀಕರಣ, ನವೀಕರಣ ಅಥವಾ ಹೊಸ ಆಧ್ಯಾತ್ಮಿಕ ಮಾರ್ಗದ ಆರಂಭವನ್ನು ಸೂಚಿಸಬಹುದು. ವಾಸ್ತವಿಕ ಜೀವನದ ಸಂಬಂಧ: ನೀವು ಇತ್ತೀಚೆಗೆ ಹಣಕಾಸು ಭದ್ರತೆ ಅಥವಾ ಸಂಪನ್ಮೂಲಗಳ ಬಗ್ಗೆ ಚಿಂತಿಸುತ್ತಿದ್ದರೆ ಬಾವಿಯ ಕನಸು ಅದರ ಪ್ರತಿಫಲನವಾಗಿರಬಹುದು. ಬಾವಿಯಲ್ಲಿ ಬಿದ್ದರೆ ಅಥವಾ ಅದರಿಂದ ನೀರು ಹಿಂಡಿದರೆ ಅದು ನಿಮ್ಮ ಪ್ರಯತ್ನಗಳ ಫಲಿತಾಂಶವನ್ನು ಸೂಚಿಸಬಹುದು. ವೈಜ್ಞಾನಿಕ ದೃಷ್ಟಿಯಿಂದ ಬಾವಿ ಎಂದರೆ ಆಳವಾದ ಸ್ಥಳ. ಇದು ಮನಸ್ಸಿನ ಅವಚೇತನ ಭಾಗವನ್ನು ಸೂಚಿಸುತ್ತದೆ. ನೀವು ಆಳವಾಗಿ ಯೋಚಿಸುತ್ತಿರುವುದು, ನಿಮ್ಮ ಭಾವನೆಗಳನ್ನು ಪರಿಶೀಲಿಸುತ್ತಿರುವುದು ಅಥವಾ ಜೀವನದ ಒಂದು ರಹಸ್ಯ ಭಾಗವನ್ನು ಗ್ರಹಿಸಲು ಪ್ರಯತ್ನಿಸುತ್ತಿರುವುದಕ್ಕೆ ಇದು ಸಂಕೇತವಾಗಿರಬಹುದು. ಜ್ಯೋತಿಷ್ಯ ಅಥವಾ ಹಿಂದೂ ದೃಷ್ಟಿಕೋನ: ಶುದ್ಧ ನೀರಿನಿಂದ ತುಂಬಿರುವ ಬಾವಿ ಸ್ವಪ್ನಶಾಸ್ತ್ರದಲ್ಲಿ ಇದು ಶುಭ. ನೀವು ಶುದ್ಧ ಮನಸ್ಸಿನವರಾಗಿದ್ದು ಭವಿಷ್ಯದ ಯೋಜನೆಗಳು, ಪವಿತ್ರ ಘಟನೆಗಳು ನಡೆಯಬಹುದು. ಮನೆ ಮನೆಯಲ್ಲಿಯೂ ಸಂತೋಷ, ಸಮೃದ್ಧಿಯ ಸೂಚನೆಯಾಗಿದೆ. ಒಣಬಾವಿ ಸ್ವಪ್ನಶಾಸ್ತ್ರದ ಪ್ರಕಾರ ನಿರಾಶೆ, ವ್ಯರ್ಥ ನಿರೀಕ್ಷೆ ಅಥವಾ ಲಾಭವಿಲ್ಲದ ಯತ್ನವನ್ನು ಸೂಚಿಸಬಹುದು. ಕೆಲವೊಮ್ಮೆ ಇದು ಮನಸ್ಥಿತಿಯ ಖಾಲಿತನ ಅಥವಾ ಆತ್ಮೀಯ ಸಂಬಂಧಗಳ ಕೊರತೆಯ ಸೂಚನೆಯೂ ಆಗಿರಬಹುದು. ಬಾವಿಗೆ ಬಿದ್ದ ಕನಸು ಆತಂಕ ಅಥವಾ ಒತ್ತಡದಲ್ಲಿರುವ ಸೂಚನೆ. ನನ್ನೊಳಗಿನ ಭಯ ಅಥವಾ ಇತ್ತೀಚೆಗೆ ಸಂಭವಿಸಿದ ನಕಾರಾತ್ಮಕ ಘಟನೆಗಳ ಪರಿಣಾಮವಾಗಿ ಈ ಕನಸು ಬರಬಹುದು. ಬಾವಿಯಿಂದ ನೀರು ತೆಗೆದುಕೊಂಡರೆ ದೈವ ಅನುಗ್ರಹ, ಜ್ಞಾನ, ಸಂಪತ್ತು ಅಥವಾ ನವ ಆರಂಭದ ಸೂಚನೆಯಾಗಿದೆ. ನೀವು ಪ್ರಯತ್ನಿಸುತ್ತಿರುವ ಯೋಜನೆಗಳು ಯಶಸ್ವಿಯಾಗಬಹುದು. ಸೈಕಾಲಜಿಕಲ್ ದೃಷ್ಟಿಕೋನ: ಬಾವಿ ಒಳಗಿನ ಅಜ್ಞಾತ ಭಾವನೆಗಳು. ಬಾವಿಯ ಆಳ, ನೀವು ಹೇಗೆ ಆಲೋಚನೆಗಳನ್ನು ಎಳೆಯುತ್ತಿರುವಿರಿ. ನೀರು, ಭಾವನೆಗಳು ನೀರಿನ ಗುಣಮಟ್ಟಕ್ಕೆ ಅನುಗುಣವಾಗಿ ಕನಸಿನ ಅರ್ಥ ಬದಲಾಗುತ್ತದೆ. ನೀವು ಕನಸಿನಲ್ಲಿ ಬಾವಿಯನ್ನು ಹೇಗೆ ನೋಡಿದ್ದೀರಿ? ನೀರು ಇದ್ದಿತಾ? ಬಾವಿಯಲ್ಲಿ ಏನಾದರೂ ಕಂಡಿದ್ದೀರಾ? ಹೀಗೆ ಸಂದರ್ಭಕ್ಕೆ ಅನುಗುಣವಾಗಿ ವಿವರಿಸಬಹುದಾಗಿದೆ. ಬಾವಿಯೊಳಗೆ ಏನಾದರೂ ಇರುವುದು, ಇದು ಅಶಾಂತಿ, ಒಳಗಿನ ಭೀತಿಗಳು ಅಥವಾ ಕಠಿಣ ಸಂದರ್ಭಗಳನ್ನು ಸೂಚಿಸುತ್ತದೆ. ನಿಮ್ಮ ಒಳಗಿನ ಭಾವನೆಗಳು ತೀವ್ರವಾಗಿದೆ ಹಾಗೂ ಅವುಗಳನ್ನು ನಿಯಂತ್ರಣಕ್ಕೆ ತರುವುದು ಅಗತ್ಯ. ಬಾವಿಯತ್ತ ನೀರು ಹರಿಯುವುದು ಅಥವಾ ತುಂಬುವುದು ಶುಭ, ಹೊಸ ಅವಕಾಶಗಳು, ಧನವೃದ್ಧಿ, ಜೀವನದಲ್ಲಿ ಪೂರ್ಣ ಹಾಗೂ ಆಧ್ಯಾತ್ಮಿಕ ಪ್ರಗತಿಯಾಗಿದೆ. ನೀವು ಕಷ್ಟಪಟ್ಟು ಕಾರ್ಯಮಾಲೆಗಳ ಫಲವನ್ನು ಪಡೆಯುತ್ತಿದ್ದೀರಿ ಎಂಬ ಸಂಕೇತವಾಗಿದೆ. ಬಾವಿಯಲ್ಲಿ ಪ್ರತಿಬಿಂಬ ನೋಡುವುದು ಆತ್ಮ ಪರಿಶೀಲನೆ. ನೀವು ನಿಮ್ಮೊಳಗಿನ ವ್ಯಕ್ತಿತ್ವ ಭಾವನೆಗಳನ್ನು ಪರಿಶೀಲಿಸುತ್ತಿದ್ದೀರಿ. ಕೆಲವೊಮ್ಮೆ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಏನಾದರೂ ಸಂದೇಶ ನೀಡುತ್ತಿದೆ ಎಂಬ ಸಂಕೇತವಾಗಿದೆ. ಬಾವಿಯಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನು ನೋಡುವ ಕನಸು, ಆ ವ್ಯಕ್ತಿ ನಿಮ್ಮ ಜೀವನದ ಒಂದು ಭಾಗವಾಗಿ ಎಳೆಯುತ್ತಿರುವ ವ್ಯಕ್ತಿತ್ವ ಭಾವನೆಯನ್ನು ಪ್ರತಿನಿಧಿಸಬಹುದು. ನಿಮ್ಮ ಸಂಬಂಧಗಳಲ್ಲಿ ಆ ವ್ಯಕ್ತಿಯ ಪಾತ್ರದ ಬಗ್ಗೆ ನೀವು ಆಲೋಚಿಸುತ್ತಿರಬಹುದು. ಮಕ್ಕಳಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಬಾವಿ ಕನಸು ಬೀಳುವುದು ಆವರ್ತಿಕ ಭಾವನೆಗಳು, ಮನೆಯ ವಾತಾವರಣದ ಮೇಲೆ ಭಾವನಾತ್ಮಕ ಪ್ರಭಾವ, ಕೆಲವೊಮ್ಮೆ ಪೂರ್ವಜರ ಕರ್ತವ್ಯಗಳು ಅಥವಾ ಗೃಹಸ್ಥ ಜೀವನದ ಬಗ್ಗೆ ಗಂಭೀರತೆಯ ಸಂಕೇತವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.